I don't know how that works, but ವರ್ಷಕ್ಕೆ ಎರಡು ತಿಂಗಳು ನಾವು ಸೇವೆ ಸಲ್ಲಿಸ್ಬೇಕಂತ ಹೇಳ್ತಾರೆ. ಎಲ್ಲದಕ್ಕಿಂತ ಮುಖ್ಯವಾಗಿ ಫುಲ್ ಟೈಮ್ ಆಫೀಸರ್ಸ್ ಆಗಬೇಕಂತ ನಿಮ್ಗೆ ಇಷ್ಟ ಇದ್ರೂ ನೀವು ಕೂಡ ಎಕ್ಸಾಮ್ ಬರೆದು ಫುಲ್ ಟೈಮ್ ಆಫೀಸರ್ಸ್ ಕೂಡ ಆಗ್ಬೋದು. ಅಂದರೆ ಪ್ರಾಪರ್ ಸ್ಯಾಲರಿ ಎಲ್ಲ ನನಗೂ ಸಿಗುತ್ತೆ. ನಾನೀಗ ಒಂದು ತಿಂಗಳೇನು ಹೋಗಿ ಬಂದಿದ್ದೆ, officer exactly like an Indian army officer, regular officer salary ನನಗೂ ಒಂದು ತಿಂಗಳದ್ದು ಕೊಡ್ತಾರೆ. ನಾನು ಯಾವಾಗ ಯಾವಾಗ ಹೋಗ್ತೀನಿ ಟ್ರೈನಿಂಗ್ ಅಥವಾ ನನ್ನ ಒಂದು A T C annual training camp ಏನು ಟು ಟು ಮಂತ್ಸ್ ಅಂತ ಹೇಳಿದೆ ಅಥವಾ ಫಿಫ್ಟೀನ್ ಡೇಸ್ ಎಷ್ಟು ದಿನ ಹೋಗ್ತೀನಿ ಅಷ್ಟು ದಿನದ್ದೂ ನನಗೆ ಸ್ಯಾಲರಿ ಕೊಡ್ತಾರೆ. ಸೊ ಅದು ಒಂದು ನೆನಪಿರಲಿ, ನೀವೇನಾದರೂ ಎಕ್ಸಾಮ್ ಬರಿಬೇಕಂದ್ರೆ they really give you the salary. ನೀವು ಫುಲ್ ಟೈಮ್ ಆಫೀಸರ್ಸ್ ಆದರೆ ಪ್ರಮೋಷನ್, ಸ್ಯಾಲರಿ ಎಲ್ಲನೂ ಸೇಮ್ ಆಫೀಸರ್ಸ್ ಥರನೇ ಇರುತ್ತೆ. ಈಗ ನಾನು ಪಾರ್ಟ್ ಟೈಮ್ ಇದ್ರೂ ನನಗೂ ಪ್ರಮೋಷನ್ ಸಿಗುತ್ತೆ. ನೆಕ್ಸ್ಟ್ ಏನು ಮೇಜರ್, ಲೆಫ್ಟಿನೆಂಟ್ ಕರ್ನಲ್ ಎಲ್ಲ ರೀತಿ ಪ್ರಮೋಷನ್ನು ಕೂಡ ನನಗೂ ಸಿಗುತ್ತೆ. ಸೊ ನೀವು <clears throat> part time ಇದ್ರು ಫುಲ್ ಟೈಮ್ ಇದ್ರು ನಿಮಗೆ promotion, salary the same way. But part time ಇದ್ರೆ ನೀವು ಎಷ್ಟು ದಿನ ಸರ್ವಿಸ್ ಕೊಡ್ತೀರಾ ಅಷ್ಟು ದಿನದ ಮಾತ್ರನೇ ಸ್ಯಾಲರಿ ಸಿಗುತ್ತೆ. ನನಗೆ ಟೆರಿಟೋರಿಯಲ್ ಆರ್ಮಿಯಲ್ಲಿ ಕಮಿಷನಿಂಗ್ ಆದಮೇಲೆ ನೀವೆಲ್ಲ ನನಗೆ ಅಭಿನಂದನೆಗಳನ್ನ ಸಲ್ಲಿಸಿದ್ರಿ. ಎಲ್ಲ ಕಮೆಂಟ್ಸ್ಗೂ ಎಲ್ಲ ಮೆಸೇಜಸ್ಗೂ ನನಗೆ ರಿಪ್ಲೈ ಮಾಡೋಕ್ಕಾಗಲಿಲ್ಲ, ಸ್ವಲ್ಪ ಬ್ಯುಸಿ ಇದ್ದೆ. ಅದಕ್ಕೆ ಒಂದು ಎಲ್ಲರಿಗೂ ಧನ್ಯವಾದ ಹೇಳೋದಕ್ಕೆ. ಮತ್ತು ಟೆರಿಟೋರಿಯಲ್ ಆರ್ಮಿ ಬಗ್ಗೆ ಹಲವಾರು ಡೌಟ್ಸ್ ಇದೆ ನಿಮಗೆ. ಯಾಕಂದರೆ ನನ್ನ ಹಲವಾರು ಜನ ಮೇಡಮ್ ಹೇಗೆ ಈ ಒಂದು ಎಕ್ಸಾಮ್ ಬರೆಯೋದು ಇದರ ಬಗ್ಗೆ ಹೇಳಿ ಅಂತ ಕೇಳಿದ್ರಿ. ಹಲವಾರು ಜನ ಅಂದರೆ ಪಾಲಿಟಿಕ್ಸ್ ಬಿಟ್ಬಿಡ್ತೀರಾ ಅಂತ ಕೇಳ್ತಾ ಇದ್ರಿ. ಹೇಗೆ ನೀವು ಪಾಲಿಟಿಕ್ಸಲ್ಲಿ ಆರ್ಮಿಯಲ್ಲಿ ಎರಡರಲ್ಲೂ ಇರೋದಕ್ಕೆ ಸಾಧ್ಯ ಅಂತ ಎಲ್ಲ ತುಂಬ ಜನ ಕೇಳ್ತಾ ಇದ್ರಿ. ಸ್ವಲ್ಪ ಬ್ಯುಸಿ ಇದೆ ಇಷ್ಟು ದಿನ, ಸೊ ನಿಮ್ಗಳ ಜೊತೆ ಎಲ್ಲ ಮಾತಾಡೋಕ್ಕಾಗಲಿಲ್ಲ, ಅದೆಲ್ಲ ಅದ್ರ ಬಗ್ಗೆ ಹೇಳೋಕ್ಕಾಗಲಿಲ್ಲ. So that's why territorial army ಬಗ್ಗೆ ನಿಮಗೆ ಫಸ್ಟು ತಿಳಿಸಿ, ಅದರಲ್ಲಿ ನನ್ನ ರೋಲ್ ಏನು ಅಂತ ಕೂಡ ಹೇಳಿ, ನಾನು ಈ ಎಕ್ಸಾಮ್ ಹೇಗೆ ಬರೆದೆ, ನೀವು ಕೂಡ ಟೆರಿಟೋರಿಯಲ್ ಆರ್ಮಿಯ ಒಂದು ಭಾಗ ಆಗಬೇಕಂದ್ರೆ ಹೇಗೆ ಮಾಡ್ಬೋದು, ಇದು ಫುಲ್ ಟೈಮ್ ತಗೋಬೋದಾ ಪಾರ್ಟ್ ಟೈಮ್ ಮಾತ್ರನಾ, ಕಂಪ್ಲೀಟ್ ಡೀಟೇಲ್ಸ್ ನಿಮಗೆ ಹೇಳೋಣ ಅಂತ ಈ ಒಂದು ಲೈವ್ ಮಾಡಿದೆ. ಸೊ ಈ ಎಕ್ಸಾಮ್ ಬಂದು ಪ್ರತಿ ವರ್ಷ ಆಲ್ಮೋಸ್ಟ್ ಪ್ರತಿ ವರ್ಷ ಕರೀತಾರೆ. Just like any other army ಆಫೀಸರ್ಸ್ಗೆ ಯಾವ ರೀತಿ ಎಕ್ಸಾಮ್ ಮಾಡ್ತಾರೋ ಅದೇ ರೀತಿ ಎನಿ ಗವರ್ಮೆಂಟ್ ಎಕ್ಸಾಮ್ ಥರ ಕಾಲ್ಫರ್ ಮಾಡ್ತಾರೆ. Directorate General of Territorial Army call for ಮಾಡ್ತಾರೆ. ಟೆರಿಟೋರಿಯಲ್ ಆರ್ಮಿ ಬಂದು ಇಂಡಿಯನ್ ಆರ್ಮಿಯ ಒಂದು ಭಾಗ. ಈ ಎಕ್ಸಾಮ್ ಬಗ್ಗೆ ಮೊದಲು ಹೇಳಕ್ಕೆ ಇಷ್ಟಪಡ್ತೀನಿ. I participated in three rounds. ಇದ್ದಿದ್ದು ಹನ್ನೆರಡು ಪೊಸಿಷನ್ಸ್ ಪುರುಷರಿಗೆ ಮತ್ತು ಒಂದೇ ಒಂದು ಪೊಸಿಷನ್ ಹೆಣ್ಮಕ್ಳಿಗೆ ಅಂತ ನೋಟಿಫಿಕೇಶನಲ್ಲಿ ಇದ್ದಿದ್ದು. ಸೊ ದೇವರ ದಯದಿಂದ ಮತ್ತು ನಮ್ಮ ತಂದೆ ತಾಯಿಯ ಒಂದು ಆಶೀರ್ವಾದದಿಂದ, ನಿಮ್ಮೆಲ್ಲರ ಸಹಕಾರದಿಂದ ಮತ್ತು ನನ್ನ ಹಾರ್ಡ್ ವರ್ಕ್ ಕೂಡ, ಅದರಿಂದ ನನಗೆ ಸಿಕ್ತು ಅದು ಇವ ಆ ವರ್ಷ ಎರಡು ಸಾವಿರದ ಇಪ್ಪತ್ತೆರಡನೇ ಸಾಲಿಂದು. ಸೊ ರಿಸಲ್ಟ್ ಎಲ್ಲ ಬಂದು ಮೆಡಿಕಲ್ ಎಕ್ಸಾಮ್, ಫಿಸಿಕಲ್ ಟೆಸ್ಟ್ ಎಲ್ಲ ಆಗಿ ನನಗೆ ಕಾಲ್ ಲೆಟರ್ ಬಂದಿದ್ದೆ ಏಪ್ರಿಲಲ್ಲಿ. ಸೊ ಮೇ ತಿಂಗಳಲ್ಲಿ ನಾನು ಕಾಶ್ಮೀರ್ಗೆ ಹೋಗಿ ಒಂದು ತಿಂಗಳು ಟ್ರೈನಿಂಗ್ ಮುಗಿಸಿ ಲೆಫ್ಟಿನೆಂಟ್ ಆಗಿ ವಾಪಸ್ ಬಂದಿದ್ದೀನಿ. ಸೊ ಆ ಎಕ್ಸಾಮ್ ಏನಿತ್ತಂದರೆ ಫಸ್ಟ್ ರೌಂಡ್ ಎಕ್ಸಾಮ್ ಬಂದು ರಿಟನ್ ಎಕ್ಸಾಮ್ ಇತ್ತು.
Multiple choice question, ಎರಡು ಪೇಪರ್ ಇರುತ್ತೆ. ಒಂದು general studies, just like any other exam, ಮತ್ತೊಂದು ಇಂಗ್ಲಿಷ್ ಮತ್ತು ಮ್ಯಾಥಮೆಟಿಕ್ಸ್ ಇರುತ್ತೆ. ನಿಮಗೆ ಗೊತ್ತಾಗುತ್ತೆ, ನೀವು ಕ್ವೆಶನ್ ಪೇಪರ್ ಎಲ್ಲ ತೆಗೆದು ನೋಡ್ಬೋದು. ಅದನ್ನು ಪಾಸ್ ಆದಮೇಲೆ, ಸೊ ಫಸ್ಟ್ ರೌಂಡ್ ಪಾಸ್ ಆದೆ. ನಾನು ಯಾವಾಗ ಈ ಎಲೆಕ್ಷನ್ ಟೈಮಲ್ಲಿ ಓಡಾಡ್ತಿದ್ದೆ, ಆ ಟೈಮಲ್ಲಿ ನಡೆದಿದ್ದು. ಆ್ಯಕ್ಚುಲಿ ರಿಟನ್ ಎಕ್ಸಾಮ್ ನಡೆದಿದ್ದು ಟ್ವೆಂಟಿ ಟ್ವೆಂಟಿ ಟೂ ಡಿಸೆಂಬರಲ್ಲಿ. ಮತ್ತು ನನ್ನ ಇಂಟರ್ವ್ಯೂ ಪುಣೆಲಿ ನನ್ನ ಇಂಟರ್ವ್ಯೂ ಇತ್ತು, ಸೆಕೆಂಡ್ ರೌಂಡ್. ಅಲ್ಲಿ around nine army officers, top army officers ಕೂತ್ಕೊಂಡು ನಮ್ಮನ್ನು ಇಂಟರ್ವ್ಯೂ ಮಾಡ್ತಾರೆ. ಅದು ನನ್ನ ಸೆಕೆಂಡ್ ರೌಂಡ್. ಅದಾಗಿದ್ದು ಯಾವತ್ತಂದರೆ, ರಾಜಾಜಿನಗರ ಟಿಕೆಟ್ ಅನೌನ್ಸ್ ಆಯಿತು, ತುಂಬ ಬೇಜಾರಲ್ಲಿದ್ದೆ. ಆಗಿ ಎರಡು ದಿನಕ್ಕೆ ನನ್ನ ಇಂಟರ್ವ್ಯೂ ಇತ್ತು ಪುಣೆಗೆ. But still I didn't give up. ಹೋದೆ, ನಾನು ಇಂಟರ್ವ್ಯೂ ಕೊಟ್ಟೆ. I am really happy. ಎರಡನೇ ರೌಂಡು ಕೂಡ ಕ್ಲಿಯರ್ ಆಯಿತು. ಥರ್ಡ್ ರೌಂಡ್ ಏನಿತ್ತಲ್ವಾ, ಫಸ್ಟ್ ಎರಡು ರೌಂಡ್ ನಾನು ಕ್ಲಿಯರ್ ಮಾಡ್ತೀನಿ ಅಂತ ನನಗೆ ಕಾನ್ಫಿಡೆನ್ಸ್ ಇತ್ತು. ಥರ್ಡ್ ರೌಂಡ್ ಬಂದು ಎಸ್ ಎಸ್ ಬಿ ಅಂತ. So this is Service Selection Board ಅಂತ ಒಂದಿದೆ. ರೆಗ್ಯುಲರ್ ಆರ್ಮಿ ಆಫೀಸರ್ಸ್ ಆಗ್ಬೋದು, ಟೆರಿಟೋರಿಯಲ್ ಆರ್ಮಿ ಆಫೀಸರ್ಸ್ ಆಗ್ಬೋದು, ಪ್ರತಿಯೊಬ್ಬರು ಈ ಎಸ್ ಎಸ್ ಬಿನ ತಗೊಳ್ಳೇಬೇಕು. ಎಸ್ ಎಸ್ ಬಿ ಅಂದರೆ ಐದು ದಿನ ಕಂಟಿನ್ಯೂಸ್ ಟೆಸ್ಟ್ ಮಾಡ್ತಾರೆ. ಇದು ಬಂದು ನಾನು ಆ, ಹೋದ ಸೆಪ್ಟೆಂಬರಲ್ಲಿ ಭೋಪಾಲ್ಗೆ ಹೋಗಿದ್ದೆ. ಭೋಪಾಲ್ ಸೆಂಟರ್ ಸಿಕ್ಕಿತ್ತು. ಆ, ಐದು ದಿನ ಕಂಟಿನ್ಯೂಸ್ ಆಗಿ ಫಸ್ಟ್ ಡೇ ಏನು ಮಾಡ್ತಾರೆ, ಸ್ಕ್ರೀನಿಂಗ್ ಟೆಸ್ಟ್ ಮಾಡ್ತಾರೆ, ಗ್ರೂಪ್ ಡಿಸ್ಕಷನ್ ಅದು ಇದು ಎಲ್ಲ ಇರುತ್ತೆ. <clears throat> ನಂತರ ಸೆಕೆಂಡ್ ಡೇ ಬಂದು ಸೈಕಾಲಜಿ ಟೆಸ್ಟ್ ಇರುತ್ತೆ. ಸೈಕಾಲಜಿ ಟೆಸ್ಟ್ ಅಂದರೆ ಅದೇ ಸ್ವಲ್ಪ ಪಿಕ್ಚರ್ಸ್ ತೋರಿಸ್ತಾರೆ, ಅದನ್ನ ನೋಡಿದ ತಕ್ಷಣ ನಿಮಗೆ ತಲೆಗೆ ಏನು ಬರುತ್ತೆ ಸ್ಟೋರೀಸ್ ಬರೀರಿ. ಅದು ಕಂಟಿನ್ಯೂಸ್ ಇರುತ್ತೆ, like three minutes thirty seconds photo ತೋರಿಸ್ತಾರೆ, ತ್ರೀ ಮಿನಿಟ್ಸಲ್ಲಿ ಬರಿಬೇಕು ಕತೆ. ಸೊ ಅದರಲ್ಲಿ ಆ್ಯಕ್ಚುಲಿ ನೀವು ಯೋಚನೆ ಮಾಡೋ ರೀತಿ ಆ ಸೈಕಾಲಜಿಸ್ಟ್ಗೆ ಗೊತ್ತಾಗುತ್ತೆ. ಮತ್ತೆ ಒಂದು ಇನ್ಸ್ಟೆನ್ಸ್ ಕೊಡ್ತಾರೆ, ಅದನ್ನ ನೀವು ಹೇಗೆ ಸಾಲ್ವ್ ಮಾಡ್ತೀರಾ ಅಂತ in in like thirty seconds, once one ಮಿನಿಟಲ್ಲಿ. ಅಥವಾ ಒಂದು ಪದ ಕೊಡ್ತಾರೆ, ಒಂದು ವರ್ಡ್ ಕೊಡ್ತಾರೆ, ಸ್ಪೆಷಲ್ ಅಂತ. ಸ್ಪೆಷಲ್ ಅಂತ ಬಗ್ಗೆ ಒಂದು ಒನ್ ಲೈನ್ ಬರಿಬೇಕು ಥರ್ಟಿ ಸೆಕೆಂಡ್ಸಲ್ಲಿ. ಸೊ ನಮ್ಮ ಆ್ಯಕ್ಚುಯಲ್ ಸೈಕಾಲಜಿ ಏನಿದೆ ಆ ಪೇಪರಲ್ಲಿ ರಿಫ್ಲೆಕ್ಟ್ ಆಗುತ್ತೆ ಅವರಿಗೆ. ಸೊ ಸೈಕಾಲಜಿ ಟೆಸ್ಟ್ ಇತ್ತು. ಅದು ಅದು I knew I will ace it. ಆಮೇಲೆ ಇಂಟರ್ವ್ಯೂ ಇತ್ತು ಮತ್ತೊಂದು, like forty five minutes interview ಇತ್ತು ನಂದು. ಅಂದರೆ ಒಬ್ಬರು ಕರ್ನಲ್ ಲೆವೆಲ್ ಆಫೀಸರ್ ಜೊತೆ ಫಾರ್ಟಿ ಫೈವ್ ಮಿನಿಟ್ಸ್ ಇಂಟರ್ವ್ಯೂ, ಅದೇ ಐದು ದಿವಸದಲ್ಲಿ. ಮತ್ತೊಂದು ಏನಂದರೆ ಗ್ರೂಪ್ ಟಾಸ್ಕ್ಸ್ ಅಂತ. ಆ, ಅಲ್ಲಿ ಏನಂದರೆ ಈ ಫಿಸಿಕಲ್ ಟೆಸ್ಟ್ ಅಂದರೆ ಬರ್ಮಾ ಬ್ರಿಡ್ಜ್ ಅಂತ ಏನು ಕೇಳಿರ್ತೀರಿ ನೀವೆಲ್ಲ. ಆ, ಇಪ್ಪತ್ತಡಿ ಮೇಲೆ ಒಂದು ಹಗ್ಗ ಕಟ್ಟಿರ್ತಾರೆ. ಮೇಲೊಂದು ಹಗ್ಗ ಇರುತ್ತೆ, ಕೆಳಗೊಂದು ಹಗ್ಗ ಇರುತ್ತೆ. ಹಗ್ಗ ಹಿಡ್ಕೊಂಡು ಹಿಡ್ಕೊಳ್ಳೋಕೆ ಹಗ್ಗ ಇರುತ್ತೆ, ಕೆಳಗಡೆ ನಡೆಯೋದಕ್ಕೆ. ಸೊ ಈ ರೀತಿ ಆಬ್ಸ್ಟಿಕಲ್ಸ್ ಇದ್ವು. ತುಂಬ ಭಯ ಇತ್ತು, ಯಾಕೆಂದ್ರೆ I'm not a sports person. ನಾನು ಚಿಕ್ಕ ವಯಸ್ಸಿಂದ ಬರೀ ಓದಿರೋದೇ ನೆನಪು, ಜಾಸ್ತಿ ಸ್ಪೋರ್ಟ್ಸು ಇದೆಲ್ಲ ಮಾಡಿಲ್ಲ. ವರ್ಕೌಟ್ ಮಾಡ್ತಿದ್ದೆ ಅಷ್ಟೇ. ಬಟ್ ಸೊ ಈ ಅಡ್ವೆಂಚರಸ್ ಆಗಿ ಏನಿತ್ತು, ಮತ್ತು ಕಮ್ಯಾಂಡೋ ವಾಕ್, ಹತ್ತಡಿ ಗೋಡೆ ಜಿಗಬೇಕಿತ್ತು, ಎಂಟಡಿ ಗೋಡೆ ಮೇಲೆ ನಡಿಬೇಕಿತ್ತು, ಸ್ಪೈಡರ್ ವೆಬ್ ಇತ್ತು. ಈ ರೀತಿ ಹಲವಾರು ಆಬ್ಸ್ಟಕಲ್ಸ್ಗಳನ್ನೆಲ್ಲ ಗ್ರೂಪ್ ಜೊತೆನೂ ಮಾಡಬೇಕು, ಇಂಡಿವಿಜುವಲ್ ಆಬ್ಸ್ಟಕಲ್ಸ್ ಅಂತ ಎಲ್ಲ ಇತ್ತು. ಅಲ್ಲಿ ಬಿದ್ದುಬಿಟ್ಟು ಒಂದು ದೊಡ್ಡ ಕಟ್ಟಿದೆ ನನ್ನ ಕೈ ಮೇಲೆ. ಸೊ ಬಿದ್ದುಬಿಟ್ಟು ಏಟು ಕೂಡ ಮಾಡ್ಕೊಂಡಿದ್ದೆ ಅಲ್ಲಿ. <clears throat> But ಅಲ್ಲೇನಂದ್ರೆ ಬಿದ್ದಿದ್ದು ಮುಖ್ಯ ಅಲ್ಲ, ಬಿದ್ದ ಮೇಲೂ ಕೂಡ ನಾನು ವಾಪಸ್ ಎದ್ಬಿಟ್ಟು ಆ ಒಂದು ಅಬ್ಸ್ಟಕಲ್ ಮಾಡಿದ್ದೆ. So I am very proud of myself that way. S S B ಕೂಡ ಕ್ಲಿಯರ್ ಮಾಡಿದೆ. ಮತ್ತು ಇಡೀ ದೇಶದಲ್ಲಿ ನನಗೆ ಮಾತ್ರನೇ ಆ ಒಂದು ಪೊಸಿಷನ್ ಸಿಕ್ತು. ಆ, ನಂತರ ಮೆಡಿಕಲ್ ಟೆಸ್ಟ್ ಎಲ್ಲ ಆಯಿತು ಮತ್ತು ರಿಸಲ್ಟ್ ಬರೋದಕ್ಕೆ ಆ್ಯಸ್ ಯೂಶುವಲ್ ಗವರ್ಮೆಂಟ್ ಎಕ್ಸಾಮ್ಸ್ ಅಂದರೆ ಗೊತ್ತಿದೆಯಲ್ಲ, it took time. Two thousand twenty four ಏಪ್ರಿಲಲ್ಲಿ final ಆಗಿ ನನ್ನ ಕಾಲ್ ಲೆಟರ್ ಬಂತು. ಆ್ಯಂಡ್ then ನಾನು ಎಲೆಕ್ಷನ್ಗೆ ಏನು ತಮಿಳ್ನಾಡು ಮತ್ತು ಕರ್ನಾಟಕಲ್ಲೂ ಎಲ್ಲ ಕ್ಯಾಂಪೇನ್ ಮಾಡ್ತಿದ್ದೆ. ಫಸ್ಟ್ ಫೇಸ್ ಆದಮೇಲೆ ವೋಟ್ ಮಾಡಿಬಿಟ್ಟು, ನೋಡಿ, ವೋಟ್ ಮಾಡಿಬಿಟ್ಟು ನಾನು ಹೋಗಿದ್ದು. ವೋಟ್ ಮಾಡಿಬಿಟ್ಟು ಫಸ್ಟ್ ಫೇಸ್ ಆದಮೇಲೆ I went to my training. ಅಲ್ಲಿ my training was amazing. ಒಂದು ತಿಂಗಳು ಬಾರಾಮುಲ್ಲಾ ಅಂತ ಜಮ್ಮು ಕಾಶ್ಮೀರಲ್ಲಿ ನನ್ನ ಆರ್ಮಿ ಯೂನಿಟ್ ಇದ್ದಿದ್ದು. ನಾನು ಹೋಗಿ one day or second day or something, ನನ್ನ ಇದ್ದಂತಹ ಒಂದು ಹದಿನೈದು ಕಿಲೋಮೀಟ್ರ್ ದೂರದಲ್ಲೇ ಒಂದು ಟೆರರಿಸ್ಟ್ ಅಟ್ಯಾಕ್ ಕೂಡ ಆಯಿತು. I was like ಸ್ವಲ್ಪ ಭಯ ಕೂಡ ಆಯಿತು ಆವಾಗ. ಬಟ್ ಅದು ಇಂಡಿಯಾ ಪಾಕಿಸ್ತಾನ್ ಬಾರ್ಡರಲ್ಲಿರೋದು ನನ್ನ ಯೂನಿಟ್. ಆಲ್ದೋ ನನ್ನ ಯೂನಿಟಿಂದ ಆಚೆ ಬಿಡ್ತಾ ಇರಲಿಲ್ಲ, because I am still training ಅಂತ. ಆಮ್, ಅಲ್ಲಿ ನಮ್ಮ ಯೂನಿಟಲ್ಲಿ around six hundred seven hundred people were there. Highest ಆಫೀಸರ್ಸಿಂದ, ಜವಾನ್ಸಿಂದ ಎಲ್ಲರೂ ಇದ್ದರು. It was a very different experience. ಎಲ್ಲ ರೀತಿ ಟ್ರೈನಿಂಗ್ ಇತ್ತು. ಬೆಳಗ್ಗೆ <laughs> ಐದುವರೆಗೆ ಸ್ಟಾರ್ಟ್ ಆದರೆ ಸಾಯಂಕಾಲ ಐದುವರೆಗೆ ಎಂಡ್ ಆಗ್ತಿತ್ತು. ಎಷ್ಟೋ ಸಲ ರಾತ್ರಿ ಹೊತ್ತು ಕೂಡ ಡ್ಯೂಟಿ ಹಾಕ್ತಿದ್ರು. ಡ್ಯೂಟಿ ಜವಾನ್ ಥರನೂ ಮಾಡಿದ್ದೀನಿ, ಎನ್ ಸಿ ಒ ಥರ, ಜೆ ಸಿ ಒ ಥರ ನನ್ನ ಆ, ಇದು ಕೂಡ ಮಾಡಿದ್ದೀನಿ. ಆ್ಯಸ್ ಅನ್ ಆಫೀಸರ್ ಕೂಡ ಡ್ಯೂಟಿ, ನೈಟ್ ಡ್ಯೂಟಿ ಕೂಡ ಮಾಡಿದ್ದೀನಿ. It was a very different experience. But ಎಲ್ಲದಕ್ಕಿಂತ ಮುಖ್ಯವಾಗಿ ನಮ್ಮ ಆರ್ಮಿಯಲ್ಲಿ ಅವರಿಗಿರುವಂತಹ ಪ್ಯಾಷನ್ ಆಗ್ಬೋದು, ಅವ್ರು ಪಡುವಂತಹ ಕಷ್ಟ ಆಗ್ಬೋದು, ಆ discipline life that I learnt there, I think that ಅದು ಒಂದೇ ನನ್ನ ಲೈಫಲ್ಲಿ ಮಿಸ್ ಆಗ್ತಿದ್ದಿದ್ದು ಅನ್ಸುತ್ತೆ, that discipline life. ಅದೊಂದು ಕಲಿತೆ, ಹಲವಾರು ವಿಷಯ ಕಲಿತೆ ನಾನು ಎಲ್ಲ. Actually I am under secrecy oath, so <laughs> I can not tell you everything. ಎಲ್ಲ ರೀತಿ ಟ್ರೈನಿಂಗ್ ಆಯಿತು ಮತ್ತು ಕಮಿಷನಿಂಗ್ ಆಯಿತು ಲೆಫ್ಟಿನೆಂಟ್ ಆಗಿ, because I passed all the exams. ಅದಾದಮೇಲೂ exams ಇತ್ತು. ನೆಕ್ಸ್ಟ್ ಕೂಡ ಮತ್ತೆ ಒಂದು ಟ್ರೈನಿಂಗ್ ಇರುತ್ತೆ, ಫಸ್ಟ್ ವರ್ಷ ಮಾತ್ರ. ನಂತರ ಈಗ ನಿಮ್ಮ ಏನು ಕ್ವೆಶ್ಚನ್ಸ್ ಇದೆ, ಆ, ನಿಮ್ಮ ಏನು ಡೌಟ್ಸ್ ಇತ್ತು ಟೇರಿಟೊರಿಯಲ್ ಆರ್ಮಿ ಬಗ್ಗೆ, ಕ್ಲಾರಿಫೈ ಆಗಿದೆ ಅಂತ ಅನ್ಕೋತೀನಿ. ಆಮ್, ಈ ಸಲದಿಂದ ಏನು ಪೋಸ್ಟ್ ಕಮಿಷನ್ ಟ್ರೈನಿಂಗ್ ಇರೋದಿಲ್ಲ. ಅಂದರೆ ನಾನು ಕಮಿಷನ್ ಆಗಿಬಿಟ್ಟೆ ಅಲ್ವಾ, ಒಂದು ತಿಂಗಳಿಗೆ ಆಯಿತು. ನೆಕ್ಸ್ಟ್ ಟೈಮಿಂದ six months O T A ಚೆನ್ನೈಯಲ್ಲಿ training ಆದಮೇಲೆ ಆಗಬೇಕು ನೆಕ್ಸ್ಟ್ ಇಯರಿಂದ ಬರುವಂತಹ ಎಲ್ಲ ಆಫೀಸರ್ಸು.
ಈ ಒಂದು ಎಕ್ಸಾಮ್ ಆಗಲೇ ಕಾಲ್ಫರ್ ಆಗಿದೆ. ಟ್ವೆಂಟಿ ಟ್ವೆಂಟಿ ತ್ರೀ ಎಕ್ಸಾಮ್ ಆಗಲೇ ಮುಗ್ದೋಗಿದೆ. ಟ್ವೆಂಟಿ ಫೋರ್ ಎಕ್ಸಾಮ್ ಕೂಡ ಕಾಲ್ಫರ್ ಆಗುತ್ತೆ. ನೀವು territorial army, joint territorial army ಅನ್ನೋ ವೆಬ್ಸೈಟ್ಗೆ ಹೋಗಿ ನೋಡಿದ್ರೆ ಮಾಡ್ಬೋದು. ಈ ಎಕ್ಸಾಮ್ ತಗೊಂಡ್ಮೇಲೆ ಇವಾಗ ನನಗೆ ಎರಡು ಆಪ್ಷನ್ ಇತ್ತು. ಫುಲ್ ಟೈಮ್ ಆಫೀಸರ್ ಆಗ್ಬೋದು, ಫುಲ್ ಟೈಮ್ ಆರ್ಮಿ ಸೇರ್ಬೋದು, ಅಥವಾ ಪಾರ್ಟ್ ಟೈಮ್. ಪಾರ್ಟ್ ಟೈಮ್ ಅಂದ್ರೆ ಏನು? ನನ್ನ ಏನು ಸಿವಿಲ್ ಪ್ರೊಫೆಷನ್ ಇದೆ, ಅದನ್ನ ಕಂಟಿನ್ಯೂ ಮಾಡಿಕೊಂಡು ನಾನು ಆರ್ಮಿಯಲ್ಲೂ ಕೂಡ ಸೇವೆ ಸಲ್ಲಿಸ್ಬೋದು. ಅಂದ್ರೆ ವರ್ಷಕ್ಕೆ ಎರಡು ತಿಂಗಳ ಕಾಲ ಅವರು ಸೇವೆ ಸಲ್ಲಿಸ್ಬೇಕಂತ ಇದೆ. ಎಷ್ಟೋ ಜನ ಫಿಫ್ತ್ ಎರಡು ತಿಂಗಳು ಸಲ್ಲಿಸೋದಿಲ್ವಂತೆ, ಫಸ್ಟ್ ಜಸ್ಟ್ ಫಿಫ್ಟೀನ್ ಡೇಸ್ ಮಾಡ್ತಾರೆ ಅಂತೆಲ್ಲ ಹೇಳ್ತಾ ಇದ್ರು.